ಫ್ರೆಂಡ್ಸ್ ಎಲ್ಲರಿಗೂ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಇವತ್ತು ನಾನು ನನ್ನ ಚಾನಲ್ ಒಳಗೆ ವಿಡಿಯೋಸ್ ಮಾಡಕತ್ತಿಲ್ಲ ರೀ. ಇದು ಯಾರ ಚಾನಲ್ ಅಂತಂತೇಳಿ ರೈತನ ಮಗಳು ವಿಲಕ್ಷ ಶರಣಮ್ಮ ರೀ ನಾನು. ಮತ್ತು ಇವ್ರು ಯಾರು ಅಂತಂದ್ರೆ ನಮ್ಮ ತಂಗಿ ರೀ. ನಿಮ್ಮೆಲ್ಲರಿಗೂ ಗೊತ್ತದ ರೀ, ನಾನು ವಿಡಿಯೋಸ್ ನೋಡಿದವ್ರಿಗೆ ಎಲ್ಲರಿಗೂ ಗೊತ್ತಿರ್ತೀರಿ ನಮ್ಮ ತಂಗಿ ಯಾರು ಅಂತ ಹೇಳಿ. ನಮ್ಮ ತಂಗಿ ಮಾಡ್ರಿ. ಮತ್ತು ಅವಳ್ದ ವ್ಲಾಗ್ಸ್ನೊಳಗೆ ಏನು ಕಂಟೆಂಟ್ ಇರ್ತದಂತ ನಾನು ಹೇಳ್ತೀನಿ ರೀ. ಅಂತಂದ್ರೆ ಅವರ ದಿನನಿತ್ಯದ ಕೆಲಸ ರೀ, ಅಂದ್ರೆ ಮನೆ ಕೆಲಸ, ಮನೆಯೊಳಗೆ ಏನೇನು ಕೆಲಸ ಮಾಡ್ಕೋತಾರೆ, ಮತ್ತು ಹೊಲ್ದ ಕೆಲಸ ರೀ.
ಬಾಯ್ ಕರ್ಬಾ.
ದಿನಾಲು ಅವ್ರದ ಹೊಲ್ದ ಕೆಲಸ ರೀ, ಒಂದು ದಿವ್ಸನೂ ತಪ್ಪಂಗಿಲ್ಲ ರೀ ಹೊಲ್ದ ಕೆಲಸ. ಹೊಲದೊಳಗೆ ಏನೇನು ಕೆಲಸ ಮಾಡ್ತಾರೆ ಅಂದ್ರೆ ಅವ್ರದ್ದು ಕೂಡ ರೈತರ ಜೀವನ ರೀ. ಇನ್ನು ನಾನು ಅಷ್ಟೊಂದು ಹೋಗಂಗಿಲ್ಲ ಹೊಲಕ್ಕೆ, ಆದ್ರೆ ಅವ್ರು ದಿನಾಲು ಹೊಲಕ್ಕೆ ಹೋಗ್ತಾರೆ ರೀ. ಹೊಲದೊಳಗೆ ಏನು ಕೆಲಸ ಮಾಡ್ತಾರೆ, ಅವರ ಹೊಲದೊಳಗೆ ಏನೇನು ಬೆಳೆ ಹಾಕ್ಯಾರ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತಾರೆ ರೀ. ಅಂದ್ರೆ ಡೈಲಿ ರೂಟೀನ್ ರೀ. ಮನೆಯೊಳಗೆ ಅಡ್ಗೆ ಮಾಡೋದಾಗಿರ್ಬೋದು, ಮತ್ತು ಹೊಲದೊಳಗೆ ಏನು ಕೆಲಸ ಮಾಡೋದಾಗಿರ್ಬೋದು, ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾರೆ ರೀ. ಮತ್ತು
ಹಾಯ್ ಹೇಳಂದ. ಹಾಯ್.
ಹಾಯ್.
ಬಾಯ್ ಅನ್.
ಬಾಯ್.
ಅಷ್ಟೇ ಮನೆಗೆ ಬಂದಿದ್ದೇವೆ ರೀ ಗುಲ್ಬರ್ಗಲ್ಲಿಂತ. ಅಂದ್ರೆ ಬಡದಾಳ ಬಸ್ ಇವತ್ತು ಲೇಟ್ ಮಾಡ್ತ್ರಿ, 2ಕ್ಕೆ ಅಲ್ಲಿದೆ ಬಿದ್ದೆ ಬಿಟ್ಟತ್ರಿ. ಹಾಗಾಗಿ ಒಂದು ಸ್ವಲ್ಪ ಮನೆಗೆ ಬರ್ಲಕ್ಕ ಲೇಟ್ ಆಯ್ತು ರೀ. ಸುಟ್ಟಿ ಅಲ್ರಿ, ಎಲ್ಲಪ್ಪನ ಸಾಲಿ ಚಾಲೂ ಅದ ರೀ, ಸಾಲಿಗೆ ಹೋಗ್ಯಾನ. ಗೌಡ್ಯ ಹೊರಗೆ ಆಡ್ಲಕ್ಕೆ ಹೋಗ್ಯಾನ ರೀ, ಕೀಲಿ ಹಾಕೊಂಡು ಮರಗಳದೆಲ್ಲ ಅಲ್ಲೇ ಬಿಟ್ಟು ಹೋಗ್ಯಾನ ನೋಡ್ರಿ. ಜಟ್ಟು ಕೆರ್ಲ್ಯಾಕ ಹೋಗ್ಯಾನ ರೀ ಗೌಡಗ. ಎಲ್ಲಿ ಕರ್ಕೊಂಬಂದೆ ಅಣ್ಣಗ? ಎಲ್ಲಿ ಹೋಗಿದ್ದ ಗೋಡೆ? ಎಲ್ಲಿ ಕೀಲಿ ಹಾಕೊಂಡು ಕೀಳ್ತೀರಿ? ನೋಡ್ರಿ ನಮ್ಮ ಗೋಡೆ ಏನ ಈಗ ಬಂದು ನೋಡ್ರಿ, ಆಡಕ್ಕೆ ಹೋದ. ಕೀಲಿ ಹಾಕೊಂಡು ಹೊರಗೆ ಹೋಗಿದ ಅಡಕ. ಬಾ ಒಳಗ್ ಬಾ. ನೋಡ್ರಿ, ಯಾ ಬಂದ್ರ ಪ್ಲೇ ಸೈಕಲ್ ತೊಗೊಂಡ ನೋಡ್ರಿ ಜಟ್ಟು. ಏಯ್ ಜಟ್ಟು ಬಾ ಬಾ ಇಲ್ಲಿ ಬಾ, ಬಟ್ಟೆ ಅದು ಕಳತೈತ್ ಬಾ. ಬಾರಪ್ಪೋ.
ಬಾಳಿಕಾಯಿ, ಕುಂಬಳಕಾಯಿ.
ಬಟ್ಟೆ ಸುದ್ದಕ್ಕೆ ಕೇಳೋದಿಲ್ಲ, ಸೈಕಲ್ ತೊಗೊಂಡ್ ಬಂದ ನೋಡ್ರಿ ಆಡ್ಲಕ್ಕ.
ಪ್ಯಾಂಟ್ ಇಟ್ಟಕೈತಿ.
ಹಾ.
ಪ್ಯಾಂಟ್.
ಹ್ಞೂ ಹಾಂ. ಅವ್ರ ಅಜ್ಜಿ ಬಾಳಿಕೆ ಕೊಟ್ಕೊಳ್ಳ್ಯಾರ್ರಿ ಬರಗಳಿಗೆ. ಮರ್ಕೊಂಡು ನೀರದು ಕುಡ್ಸಿರಿ? ಹಾಂ.
ಫ್ರೆಂಡ್ಸ, ಈಗಷ್ಟೇ ಮನೆಗೆ ಬಂದೇವ್ರಿ. ಇನ್ನೂ ಊಟ ಮಾಡಬೇಕು, ಇನ್ನೂ ಏನೂ ಮಾಡಿಲ್ಲ ಬಂದು. ಈಗ ಗೋಡೆ ಇನ್ನ ಈಗ ಆಳಕ್ಕೆ ಹೋಗಿನ್ರಿ, ಇನ್ನ ಈಗ ಬಂದ, ಈಗ ಬಾಗಿಲು ತೆರ್ದನ್ರಿ, ಏನೋ ಬಂದು ನಾವು ಊಟ ಮಾಡ್ಬೇಕು. ನಮ್ಮ ಜಟಪ್ ನೋಡ್ರಿ, ಇನ್ನ ಏನು ಊಟ ಇಲ್ಲ ಏನಿಲ್ಲ, ಹ್ಯಾಂಗೆ ಸೈಕಲ್ ಆಳಗತ್ತ ನೋಡ್ರಿ. ಮತ್ತು ಮುಂದಿನ ಬಲ್ನಾಗ ನಾಳೆ ಸಿಗಮ್ಮ. ಸಮ್ಮನ್ ಕೂಡ ಏನು ಉಂಡಿದಿ? ಬಿದ್ದಿ ಹೇಳು. ಸಮ್ಮನ್ ಕೂಡ ಏನು ಉಂಡಿದಿಪ್ಪ?
ಚಮ್ಮನ್ಗಳು.
ಹಾಂ.
ಉಂಡಿಲ್ಲ ಚಮ್ಮನ್ಗಳು.
ಉಂಡಿಲ್ಲ ಯಾಕ?
ಯಾ! ಅವಿ.
ನಮ್ಮ ಮುತ್ಯನೂ ಕೂಡ ಊರಿಗೆ ಹೋಗಿದ್ರಿ ನಿನ್ನೆ. ಮೊನ್ನೆ ನಾವು ಹೋಗಿದ್ರಿ, ನಿನ್ನೆ ನಮ್ಮ ಮುತ್ಯನೂ ಕೂಡ ಊರಿಗೆ ಹೋಗಿದ್ರಿ, ಬೇನೂರ್ಗೆ ಹೋಗಿದ್ರು ಅವರು. ಅವರು ಕೂಡ ರೀ ಇವತ್ತೇ ಬಂದಾರ ನೋಡ್ರಿ. ನಾವು 2ರ ಬಸ್ಸಿಗೆ ಬಂದಿದ್ದೇವೆ, ಅವ್ರು 4ರ ಬಸ್ಸಿಗೆ ಬಂದಾರ ರೀ. ನೋಡ್ರಿ, ನಮ್ಮೆಲ್ಲಪ್ಪ ಕಸ ಹೊಲಿತಾನ ಮುಂಜಾನೆತ.
ಹೇಳ, ನಾನು ವಾಟ್ಸಪ್ ಬಾಜಾಗಿನ ಹೋಗ್ ಬರ್ಲ. ನೀ ಸರಿ ಮೊದಲ.
ರಂಗೋಲಿಯನ್ನು ನಾನೇನು ದಿನ ರಂಗೋಲಿ ಹಾಕಂಗಿಲ್ಲ ರೀ. ಅಂದ್ರೆ ಹಿಂಗೆ ಹುಣ್ಣಿ ಅಮಾವಾಸ್ಯೆ ಅಮಾವಾಸ್ಯೆಗಿಷ್ಟು ರಂಗೋಲಿ ಹಾಕ್ತೀನಿ ರೀ. ಡೈಲಿ ರಂಗೋಲಿ ಹಾಕೋಕಂತೂ ನನಗಂತೂ ಆಗಲ್ಲ ರೀ. ಯಾಕಂದ್ರೆ ಇವತ್ತು ಅಮಾವಾಸ್ಯೆ ಅಲ್ರಿ, ಹಾಗಾಗಿ ಹಾಕ್ಲತ್ತೀನಿ. ಆದ್ರೆ ಮತ್ತು ಇವತ್ತು ನಮ್ಮ ಮನೆ ದೇವ್ರಿಗೆ ಮಾಡ್ಯಾಳಕ್ಕೆ ಬೇರೆ ಹೋಗ್ಬೇಕು ರೀ. ಮಾಡ್ಯಾಳಕ್ಕೆ ಹೋದ್ಮೇಲೆ ಅಲ್ಲಿದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ನಾನು.
ಕೊಡು ಎಟ್ಟು.
ನಮ್ಮ ಮನೆ ದೇವ್ರ ಮಾಡ್ಯಾಳ ಕೊಟ್ಟಿದ್ದೇವ್ರಿ. ಎಲ್ಲಿ ಅದ ಊರ ಅಂತೇಳಿ ನಿಮ್ಗೆ ನಾವು ಹೋದ್ಮೇಲೆ ನಿಮ್ಮ ಬ್ಲಾಗ್ನಾಗ ತೋರಿಸ್ತೀನಿ. ಮಾಡ್ಯಾಳ ಮಠ ನೋಡ್ರಿ, ಇದು ಚನ್ಮಲ್ಲೇಶ್ವರ ಮಠ. ಇನ್ನೇನು ಬಂದೇ ಬಿಡ್ತು ನೋಡ್ರಿ ಯಲ್ಲಮ್ಮನ ಗುಡಿ, ಮಾಡ್ಯಾಳ ಯಲ್ಲಮ್ಮನ ಗುಡಿ ನೋಡ್ರಿ ಇದು. ಮಲ್ಲೆ ಕೂಡ ಇಲ್ಲೇ ಇರ್ತಾನ್ರಿ, ಒಂದು ಸ್ವಲ್ಪ ದೂರ ಹೋಗ್ಬೇಕ್ರಿ. ಇದು ಮಾಡ್ಯಾಳ ಯಲ್ಲಮ್ಮನ ಗುಡಿ ರೀ.
ಗುಡಿ ಮಾತ್ರ ಹಿಂದ್ಕಿನ ಗುಡಿಗಳು ಅದಾರ. ಇದು ಎಲ್ಲಮ್ಮನ ಗುಡಿ. ಎಲ್ಲ ಬಿಳಿ ಸುಣ್ಣದ್ಲೇನೆ ಅದಾರ ಇದು ಗುಡಿ. ಇಲ್ಲಿ ತೆಂಗಿನಕಾಯಿ ತೋತಾರ ನೋಡ್ರಿ, ತೆಂಗಿನಕಾಯಿ ಮಾರೋರು ಇಲ್ಲಿ. ಅಲ್ಲಿ ಏನು ಎದುರು ಕಾಣಿಸ್ತದಲ್ರಿ ಅದು ಗುಡಿ ನಮ್ದು ಹೇಳ್ತೀನಿ ನಿಮ್ಗೆ. ಇದೇ ನೋಡ್ರಿ ಎಲ್ಲಮ್ಮನ ಗುಡಿ. ಯಾಕಂದ್ರೆ ಒಳಗೆ ಊದ್ಕಡ್ಡಿ ಹಚ್ಚಿರಲ್ರಿ, ಊದ್ಕಡ್ಡಿ ಹೊಗಿಲಿಂತಾಗಿ ಡಿಮ್ ಬರ್ಲತ್ತಾರ ಅದು ವಿಡಿಯೋ. ಇದು ಎಲ್ಲಮ್ಮನ ಮೂರ್ತಿ ನೋಡ್ರಿ.
ಇವ್ರ ಕಟ್ತವ್ರ.
ಹೂವಿನ ಹಾರದಾಗ ಮುಖನೇ ಕಾಣಲಾಗ್ಯದ್ರಿ ಎಲ್ಲಮ್ಮಂದು. ಆ ಹೊಗಿ ಇದ್ರ ಕಲಾಗಾಗಿ ವಿಡಿಯೋ ಮಂಜ್ ಮಂಜ್ ಬರ್ಲತ್ತದ್ರಿ. ಇದು ಒಳಗ ಗವಿ ಅಂತೇಳಿ ಅದ ರೀ. ಅಲ್ಲಿ ಏನು ಮುಂದೆ ಕಾಣೋದು ಗುಡಿ ಪರಶುರಾಮನ ಗುಡಿ ಇರೋದು. ಇದು ಮಾರಿ ಮುಂದೆ ಗವಿ ಅಂತೇಳಿ ಸ್ವಲ್ಪ ಸಣ್ಣದು ಇದು ಅದ ರೀ. ಇದು ಪರಶುರಾಮನ ಗುಡಿ ರೀ. ಎಲ್ಲಮ್ಮನ ಮಾರಿ ಮುಂದೆ ಪರಶುರಾಮನ ಗುಡಿ ಅದ ರೀ. ಇದು ಸಣ್ಣದ ರೀ ಗುಡಿ ಇದು. ಅಂದ್ರೆ ಎಲ್ಲಮ್ಮನ ಗುಡಿ ಇದು ಮಲ್ಗಮ್ ರೀ. ನೋಡ್ರಿ ಎಷ್ಟು ಎತ್ತರ ಅದ ನೋಡ್ರಿ ಮಲ್ಗಮ್. ಇದು ಮಾತಂಗಿ ಇದು ಎಲ್ಲ ಧೋಣಿ ಅಂತ ಇರ್ತದಂತಲ್ರಿ, ಅದು ಮಾತಂಗಿದ್ರಿ ಇದು. ನಾವು ದೇವ್ರದು ಯಾರೇ ದೇವ್ರು ಮಾಡಿದ್ರೂ ಇಲ್ಲೇ ಅವೆಲ್ಲ ಬೇವು ಅದು ಕಟ್ತಾರಲ್ರಿ, ಇಲ್ಲೇ ಕಟ್ತಾರೆ. ಮಾತಂಗಿ ಮೂರ್ತಿ ರೀ ಇದು.
ಏ ಹುಷಾರು, ಅದಕ್ಕನ ಕೇಳ್ದೆ.
ನೋಡ್ರಿ ಇದು ಮಲ್ಲಯ್ಯನ ಗುಡಿಗೆ ಬಂದೇವು ನೋಡ್ರಿ. ಇದೇ ನೋಡ್ರಿ ಮಾಡ್ಯಾಳ ಮಲ್ಲಯ್ಯನ ಗುಡಿ. ಮಲ್ಲಯ್ಯ ಎಲ್ಲಮ್ಮ ಇಬ್ಬರು ಕೂಡ ಮಾಡ್ಯಾಳದಾಗೆ ಅರ ರೀ. ಒಂದು ಸ್ವಲ್ಪ ದೂರ ದೂರ ರೀ, ಒಂದು 2 ಕಿಲೋಮೀಟ್ರ್ ಒಟ್ಟು ದೂರ ದೂರ ಅದ ರೀ. ಇದು ಮಾಡ್ಯಾಳ ಮಲ್ಲಯ್ಯನ ಗುಡಿ ರೀ. ಅಂದ್ರೆ ಈ ಗುಡಿ 7 ಬಾಗಿಲು ಅವ ರೀ. ಭಾಳ ಸಣ್ಣ ಸಣ್ಣ ರೀ ಒಳಗೆ ಬಾಗಿಲುಗಳು. ಒಳಗೆ ಒಬ್ಬರೇ ಹೋಗ್ಬೋದ್ರಿ, ಆ ಥರದ ಬಾಗ್ಲು ಅದ ರೀ. ಈಗ ನೋಡೋಕೆ ಮೇಲೆ ಎದುರು ದೊಡ್ಡದು ಕಾಣಿಸ್ತದ ರೀ. ಒಳಗೆ ಗರ್ಭ ಗುಡಿಯಾಗ ಹೋದ್ರೆ ಒಬ್ಬರೇ ಹೋಗ್ತಾರೆ ರೀ, ಅಷ್ಟು ಸಣ್ಣದು ರೀ. ಈ ಕಡೆ ಏನು 3 ಬಾಗಿಲು ಅವ ರೀ, ಈ ಕಡೆ 3 ಬಾಗಿಲು, ಆ ಕಡೆ 4 ಬಾಗಿಲು ಅವ ರೀ. ಗುಡಿಯಾಗ 4 ಬಾಗಿಲು ಅವ. ಈ ಕಡೆ ಅಲ್ಲೇನು ಇದ್ರ ಗುಡಿ ಕಾಣಿಸ್ತಲ್ಲ, ಅದ್ರಾಗ 3 ಬಾಗಿಲು ಅವ ರೀ. ನಿಮಗೆ ಒಳಗೆ ಹೋದ್ಮೇಲೆ ತೋರಿಸ್ತೀನಿ ರೀ ನಾನು.
ಫಸ್ಟ್ ಬಾಗ್ಲಿಗೆ ಹೋಗ್ಬೇಕಾದ್ರೆ ಅಷ್ಟು ಬಾಯಿಗೆ ಹೋಗ್ಬೇಕ್ರಿ. ಇನ್ನ ಒಳಗೆ ಇನ್ನೂ ಮೂರು ಬಾಕ್ಲು ಅವರಿ ಅದ್ರಾಗೆ. ಇದು ಗಂಗ್ಮಾಳಮ್ಮನ ಗುಡಿ ಇರೋದು. ನಮ್ಮ ಗೋಡೆ ನಿಂತಾನಲ್ರಲ್ಲಿ ಗಂಗ್ಮಾಳಮ್ಮನ ಗುಡಿ. ಮಲ್ಲಯ್ಯನ ಮಗ್ಗಲ್ಕೆ ಎಡಗಡೆನೆ ಗಂಗ್ಮಾಳಮ್ಮ ರೀ. ನೋಡ್ರಿ, ಇದು ಒಂದು ಬಾಗಲ್ರಿ ಒಳಗೆ. ಇದ್ರಾಗ ಭೀ ಒಬ್ಬರೇ ಹೋಗಿ ಒಬ್ಬರೇ ಬರ್ತಾರೆ ರೀ. ಒಳಗೆ ಇದಕ್ಕೆ ಬಿಷ್ಟು ಇನ್ನು ಎರಡು ಬಾಗಿಲು ಅವ ರೀ. ಇದೇ ಇದು ಏನು ಆರನೇ ಬಾಗಿಲು ರೀ ಇದು. ಆರನೇ ಬಾಗಿಲ ಇಲ್ಲಿ ನೋಡ್ರಿ, ಇದು ಒಂದು ಬಾಗಿಲ, ಇದು ಆರನೇ ಬಾಗಿಲು ರೀ. ಅಲ್ಲಿ ಒಳಗೆ ಇನ್ನೊಂದು ಕಾಣಿಸ್ತದ ನೋಡ್ರಿ, ಅದು ಏಳನೇ ಬಾಗಿಲು ರೀ. ಅಲ್ಲಿ ಅದ ನೋಡ್ರಿ ಈಗ ಮೂರ್ತಿ ಬಾಗಲಾಗ ಅದೊಂದು ಬಾಗಿಲು ರೀ. ಆ ಬಾಗಿಲಿಗಂತೂ ಒಬ್ಬರೇ ಹೋಗ್ಬೇಕಾದ್ರೆ ಭೀ ಭಾಳ ಕಷ್ಟ ಆದ್ರ. ಅಲ್ಲಿ ನೋಡ್ರಿ ನಮ್ಮ ಮಲ್ಲಯ್ಯ, ಮಾಡ್ಯಾಳ ಮಲ್ಲಯ್ಯ ಅಂದ್ರೆ ಅಷ್ಟು ಗೋವಿದಾಗ ಇದ್ದಂಗೆ ಅನ ನೋಡ್ರಿ, ಏಳು ಬಾಕಲ್ ಒಳಗೆ ಅನ ರೀ ಅವ. ಇದು ಎಲ್ಲ ಈ ಥರದ ಗುಡಿ ಮಾಡ್ಯಾಳದಾಗ ನೋಡ್ರಿ. ಇದು ಗಂಗೆ ಮಾಳಮ್ಮನ ಮೂರ್ತಿ ರೀ. ಇದು ಹೊರಗಿನ ಬಾಗಿಲು ಕಮಾನ್ ರೀ.
ಶಿವ ಶಂಭೋ ಕಾಸಗುರುವೇ ಕೈಲಾಸದ ಮೈಲಾರಲಿಂಗ. ಉರುಪ ಹೆಚ್ಚಿಗಂದು ಹೊಳ್ಯಾಡಿ ಅಳತನ ರಾಜ ದೇವಡಿ ಮುಂದ ಮೈಲಾರಲಿಂಗ. ಶಿವ ಶಂಭೋ ಮೈಲಾರಲಿಂಗ. ರಾಜ ದೇವಡಿ ಮುಂದ ಹೊಳ್ಯಾಡಿ ಅಳತನ ಉರುಪ ಹೆಚ್ಚಿಗಂದು ಮೈಲಾರಲಿಂಗ. ಶಿವ ಶಂಭೋ ಕಾಸುವೆ ಕೈಲಾಸದ ಮೈಲಾರಲಿಂಗ. ರಾಜ ದೇವಡಂದು ರಾಜ ಬಂದ ಹೇಳ್ದ. ಕಾಸುಗುರುವೇ ಕೈಲಾಸದ ಮೈಲಾರಲಿಂಗ. ಜೋಡಿಲಿ ನಿಲ್ತನ ಕಾಡಿ ನೋಡಲ ಮೈಲಾರಲಿಂಗ. ಶಿವ ಶಂಭೋ ಕಾಸುಗುರುವೇ ಕೈಲಾಸದ ಮೈಲಾರಲಿಂಗ. ಎತ್ತಕೊಂಡು ಬೈದು ರಾಜ ಕುದುರೆ ಗಾಡಿ ಮ್ಯಾಲೋ ಮೈಲಾರಲಿಂಗ. ಶಿವ ಶಂಭೋ ಕಾಸುಗುರುವೇ ಕೈಲಾಸದ.
ಇದು ದಾಸೋಗ ರೀ. ಮಲ್ಲಯ್ಯನ ಗುಡಿಯಾಗ ಯಾವತ್ತು ದಾಸೋಗ ಇರ್ತದೆ ಅಂದ್ರೆ ಅಮಾವಾಸ್ಯೆಗೆ ಹಿಂಗೆ ಹುಣ್ಣಿಮೆಗೆ ದಾಸೋಗ ಇರ್ತದೆ ರೀ. ಇಲ್ಲಿ ಏನು ಮಾಡ್ಯಾರಪ್ಪ ಅಂದ್ರೆ ಸಜ್ಜಕ ಅನ್ನ ಸಾರು ರೀ.
ದಾಸೋಗದ ಖೋಲಿ ನೋಡ್ರಿ ಇದು. ನೀರು ಎಲ್ಲರಿಗೆ ಕುಡ್ಲ್ಯಾಕ ಮ್ಯಾಲಿಂದೆ ನಳದಂದೆ ಬೀಳ್ತಾವ ನೋಡ್ರಿ ನೀರ. ಆಯ್ತು ನೋಡ್ರಿ, ಗುಡಿಗೆ ಹೋಗಿ ಎಲ್ಲ ದರ್ಶನ ತೊಗೊಂಡು ಇನ್ನು ಊರಿಗೆ ಹೋಗ್ಲಾಕತ್ತಿದ್ದೇವೆ ನೋಡ್ರಿ ಬಡದಾಳ್ಕ.
ಅದ ಹಿಡಿತ ನೀವು ಹೊರಗೆ ಹಿಡಿತಪ್ಪ ನಾನು.
ಎಲ್ಲಮ್ಮಂದು ಮಲ್ಲಯ್ಯಂದು ದರ್ಶನ ಅಂತೂ ಆಯ್ತು ರೀ. ಇನ್ನು ಬಡದಾಳ್ ಕ್ರಾಸ್ ನೋಡ್ರಿ ಇದು. ಈ ಕ್ರಾಸಿಗೆ ಹೊಳದ್ರ ನಮ್ಮ ಊರಿಗೆ ಹೋಗ್ತೇವೆ ನೋಡ್ರಿ. ಬರುವಾಗ ನಮ್ಮ ಬಡದಾಳ ಅಪ್ಪಾಜಿಯವರು ಮಠ ಇಲ್ಲಿ ಮಾಡಿ ಮಾಡ್ಯಾಳ್ಕೊಂಡ್ ಆಗ್ಯದ ರೀ. ಮಾಡ್ಯಾಳ್ಕೊಂಡ್ ಆಗ್ಯದ. ಬರುವಾಗ ಒಂದು ಸ್ವಲ್ಪ ತೋರ್ಸೀನಿ ರೀ ನಿಮ್ಗೆ. ಈ ಸಲ ಚಂದಾಗಿ ತೋರಿಸ್ತೀನಿ ಬರ್ರಿ.
ಸನಿ ಹೋಗ್ಬೇಕಾಗ್ತದಕ್ಕ.
ಇದು ಬಡದಾಳದ ಅಪ್ಪಾಜಿಯವ್ರ ಮಠ ನೋಡ್ರಿ ಇದು, ಚನ್ನಮಲ್ಲೇಶ್ವರ ಮಠ. ಅಂದ್ರೆ ಬಡದಾಳದಲ್ಲಿನೂ ಅದ, ಈಗ ಮಾಡ್ಯಾಳದಾಗ ಹೊಸದು ತಯಾರಾಗ್ಯದ ರೀ ಇದು. ಇನ್ನೇನು ಊರು ಬತ್ರಿ ಸಮೀಪದಾಗೆ ಅಜ್ಜುಣ್ಗಿಗೆ ಇದ್ದಿದ್ದೇವೆ ರೀ. ಇನ್ನೇನು ಅಜ್ಜುಣ್ಗಿಗೆ ಬಂದೇವು ಅಂದ್ರೆ ಬಡದಾಳಕ್ಕೆ ಹೋಗೋದೇನು ತಡನೇ ಇಲ್ರಿ. ಇನ್ನೊಂದು ಸ್ವಲ್ಪ ಹೊತ್ನಲ್ಲೇ ಊರಿಗೆ ಹೋಗ್ತೇವೆ ರೀ. ನಮ್ಮ ಗೌಡ್ಯಾ, ನಾ, ನಮ್ಮ ಯಜಮಾನ್ರು ಬಂದಿದ್ದೇವೆ ರೀ. ಬರ್ರಿ, ಮತ್ತೆ ಮುಂದಿನ ಬ್ಲಾಗ್ನಾಗ ಸಿಗಮ್ರಿ. ಬಾಯ್.